ತೋಟ ಇದು. ಇದಕ್ಕೆ ಕ ಈಗ ಹತ್ತು ತಿಂಗಳು ಆಗಿದೆ.
ಒಂಬತ್ತು ತಿಂಗಳಲ್ಲಿ ಹಿಂಗೆ ಬರುತ್ತೆ ಅಂತ ಅವ್ರಿಗೆ ಗೊತ್ತಿಲ್ವಲ್ಲ.
ಹ್ಮ್
ಎಂಟೊಂಬತ್ತು ತಿಂಗಳಿಗೆ ಈ ಥರ ಬರುತ್ತೆ, ಬಂದು ಮಾರಾಟ ಮಾಡ್ಬೋದು.
ಮಾಡ್ಬೋದು.
ಹೌದೌದು, ಖಂಡಿತ. ನಮಗೆ ಏಳು ಎಂಟು ತಿಂಗಳಲ್ಲಿ ನಮಗೆ ಇದು ಕಾಯಿ ಬರೋಕ್ಕೆ ಶುರು ಆಗುತ್ತೆ.
ಹಾಂ ಹಾಂ
ಏಳು ಎಂಟು ತಿಂಗಳಲ್ಲಿ ನಮಗೆ ಕಾಯಿ ಬರೋಕ್ಕೆ ಶುರು ಆಗುತ್ತೆ. ಈ ಕಾಯಿ ಬರೋಕ್ಕೆ ಶುರು ಆದಾಗ ನಮಗೆ ನೋಡಿ ಕಾಯಿಗಳಾಗಲೇ ಯಾವ ಸೈಜ್ ಇದೆ, ಈಗಾಗಲೇ ಅದನ್ನ ಬಳಸ್ಕೊಂಡು ಈಗ ಅದೇ ಒಣಗಕ್ಕೆ ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ನಮಗೆ ಬೀಜನೂ ಮಾಡ್ಕೊಳ್ಬೋದು. ಮತ್ತು ನಮಗೆ ಎಲ್ಲವನ್ನು ಹಾಗೆ ಬಿಟ್ಬಿಟ್ರು ಈ ಗಿಡದಲ್ಲಿ ನಮಗೊಂದು ಹದಿನೈದರಿಂದ ಇಪ್ಪತ್ತು ಕೆ ಜಿ ಸೊಪ್ಪು ನೆಲಕ್ಕೆ ಉದುರುತ್ತೆ.
ಹ್ಞೂ ಓಕೆ ಹಾಂ ಓಕೆ ಅವೆಲ್ಲ ಯಾವ ಯಾವ ಪ್ರಮಾಣದಲ್ಲಿದೆ?
ಹಲಸಿನ ಗಿಡ ಇದೆ, ಆಮೇಲೆ ನೆಲ್ಲಿಕಾಯಿ ಗಿಡ ಇದೆ. ಅವೆಲ್ಲ ಎಲ್ಲ ಇಪ್ಪತ್ತೈದು ಇಪ್ಪತ್ತೈದು. ಕೆಲವು ಗಿಡಗಳು ತುಂಬ ರೇರದು. ಹಲಸು ಒಂದು ಐವತ್ತು ಮರ ಹಲಸು ಹಾಕಿದ್ದೀವಿ.
ಹಾಂ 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 ಹಾಂ
ಒಂದು ಇಪ್ಪತ್ತೈದು ಮಾವು ಇದೆ. ಈಗ ಒಂದು ಇಪ್ಪತ್ತೈದು ಮಾವು ಗಿಡ ಅಂತ ಹೇಳಿದ್ರೆ ನಿಮಗೆ ಅದರಲ್ಲಿ ನಾಲ್ಕೈದು ಥರದ ಮಾವು ಬರುತ್ತೆ. ಆ ನಾಲ್ಕೈದು ಮಾವನ್ನು ಅವ್ರ ಮನೇಲಿ ತಿಂದು ಟೇಸ್ಟ್ ನೋಡ್ಬೋದು.
ಸರ್ ನಮಸ್ತೆ.
ಸರ್ ನಮಸ್ತೆ ಸರ್.
ಹಾಂ, ಹೇಗಿದ್ದೀರಾ?
ಹಾಂ, ಚೆನ್ನಾಗಿದ್ದೀನಿ. ನಾವು
ನಾನು ಚೆನ್ನಾಗಿದ್ದೀನಿ. ಈ ತೋಟ ನೋಡಕ್ ಬಂದಿದ್ದೀನಿ ಇನ್ನೊಂದ್ಸಲ.
ಒಳ್ಳೇದು, ಬನ್ನಿ ಬನ್ನಿ, ಖುಷಿ ಆಯಿತು.
ತುಂಬಾ ಜನರ ಬೇಡಿಕೆ ಇನ್ನೊಂದ್ಸಲ ಅಭಿಜಿತ್ ಅವ್ರ ತೋಟ ತೋರಿಸಿ ಅಂತ.
ಒಳ್ಳೇದು ಸರ್, ಬನ್ನಿ.
ಹಂಗಾಗಿ ಈ ತೋಟ ನೋಡಕ್ ಹೋಗೋಣ. ಈ ತೋಟ ತೋರಿಸಿ ಅನ್ನೋಕ್ಕೆ ಕಾರಣ ವೀಕ್ಷಕರು, ಇದು ತಮ್ಮಯ್ಯ ಗುರುಗಳು ಮಾಡಿರುವಂಥ ತೋಟ.
ಹೌದು,
ಹಂಗಾಗಿ ಇನ್ನೊಂದ್ಸಲ ತೋರಿಸಿ. ಎರಡು ವರ್ಷ ಆದ್ಮೇಲೆ ನಂತರ ಈ ಒಂದು ತೋಟ ಹೇಗಿರುತ್ತೆ.
ಖಂಡಿತ ಖಂಡಿತ.
ಎಷ್ಟು ವರ್ಷ ಆಯಿತು ಸರ್ ಈ ತೋಟಕ್ಕೆ?
ಈಗ ಸ ಕರೆಕ್ಟಾಗಿ ಜೂನ್ಗೆ ಮೂರು ವರ್ಷ ಆಗುತ್ತೆ.
ಮೂರು ವರ್ಷ.
ಹಾಂ, ಮೂರು ವರ್ಷ ಆಗುತ್ತೆ.
ಹಾಂ ಹಾಂ
ಸೊ ಕೆಲವು ಮರಗಳು ಕೆಲವು ಅದು ಆಗಸ್ಟ್ ಎಂಡ್ಗೆ ಮೂರು ವರ್ಷ ಆಗುತ್ತೆ. ಸೊ ತೆಂಗೆಲ್ಲ ಇವಾಗ ಎರಡು ಮುಕ್ಕಾಲು ವರ್ಷ ಮೂರು ವರ್ಷ ಹತ್ರ ಬಂದಿದೆ.
ಓಕೆ.
ಸೊ
ನಾನು ಈ ಒಂದು ತೋಟಕ್ಕೆ ಬಂದಾಗ ಒಂಬತ್ತು ತಿಂಗಳು ಹತ್ತು ತಿಂಗಳು ತೋಟ ಇದು.
ಹೌದು ಹೌದು.
ಹಾಂ ಸರ್.
ಈ
ಅಲ್ಲಿಂದ ಇಲ್ಲಿವರೆಗೆ ಅಂದರೆ ನಿಮಗೆ ತೋಟ ಮಾಡಬೇಕು ಅಂತ ಯಾವಾಗ ತಮ್ಮಯ್ಯ ಸರ್ನ ಕರೆಸಿ ಈ ಒಂದು ಡಿಸೈನ್ ಮಾಡಿಸಿದ್ರಿ, ಅಲ್ಲಿಂದ ಇಲ್ಲಿವರೆಗೆ ನಿಮಗೆ ತೃಪ್ತಿ ಇದೆ ಈ ತೋಟದ ಮೇಲೆ?
ಹ್ಞೂ ಹ್ಞೂ ಖಂಡಿತವಾಗ್ಲೂ ಇದೆ ಸರ್, ಖಂಡಿತವಾಗ್ಲೂ ಇದೆ.
ಹಾಂ ಹಾಂ
ಆಮೇಲೆ ತೃಪ್ತಿ ಒಂದಿದೆ. ಆಮೇಲೆ ಪರ್ಸ್ನಲಿ ಏನಂದರೆ ನಾವು ತುಂಬ ಆಳು ಕಾಳು ಕಳೆ ಗಿಳೆ ಆ ಥರ ಏನೂ ಮಾಡಿಸಿಲ್ದೇ ಇರೋದು, ನ್ಯಾಚುರಲ್ ಆಗಿ ಮಾಡಿರೋ ಬೆಳೆದಿರೋದು. ಸೊ ಆ ಒಂದು ಸಮಾಧಾನ ಇದೆ. ಯಾಕೆಂದರೆ ಕಾಡಲ್ಲಿ ಹೆಂಗೆ ಮರಗಳು ಬೆಳೆಯುತ್ತೋ ಅದೇ ರೀತಿ ಇಲ್ಲೂ ಬೆಳೀತಾ ಇದೆ. ಯಾವುದು ಎಕ್ಸ್ಟರ್ನಲ್ ಫೀಡ್ಸು, ಗೊಬ್ಬರ, ಯೂರಿಯಾ ಏನೂ ಹಾಕಿಲ್ಲ. ನಾವು ಪ್ರತಿ ವಾರ ಬರ್ತೀವಿ, ಹೋಗ್ತೀವಿ, ನೀರು ಹಾಯಿಸ್ತೀವಿ. ಎಲ್ಲೋ ತೀರಾ ಕ ನಮಗೆ ನೋಡೋಕ್ಕಾಗದೇ ಇರೋಷ್ಟು ಕಳೆ ಇದ್ದರೆ ಅದನ್ನ ಒಂಚೂರು ಕೀಳಿಸ್ತೀವಿ ಅನ್ನೋದು ಬಿಟ್ಟರೆ ಇನ್ನೇನು ಇನ್ವೆಸ್ಟ್ಮೆಂಟ್ ಇಲ್ಲ. ಸೊ ಅದಾಗೆ ಅದು ಬಂದಿರೋದು.
ಓಕೆ.
ಮಳೆ ಬೆಳೆಗೆ ಹಂಗೆ ಬಂದು ಮಳೆಗೆ ಬಂದಿರೋ ಥರ ತೋಟ ಇದು.
ಹಾಂ ಹಾಂ ಕಾಡು ಕಾಡು ಥರ ಇದು ನಿಮ್ಮ ತೋಟ ಅಷ್ಟೇ.
ಸೊ ಕಾಡು ಕಾಡು ಥರ. ಹಾಂ,
ಇಲ್ಲಿ ಬಂದಿರೋದು ಸರ್, ಇಲ್ಲಿ ನಿಮ್ಮ ತೋಟ ತುಂಬ ಚೆನ್ನಾಗಿದೆ. ನಿಮ್ಮ ತೋಟ ಚೆನ್ನಾಗಿದೆ ಅನ್ನೋದಕ್ಕೂ ಮುಂಚೆ ಇಲ್ಲಿನ ವಾತಾವರಣ ತುಂಬ ಚೆನ್ನಾಗಿದೆ.
ವಾತಾವರಣ
ಅಲ್ಲಿ ನೋಡಿ, ಅಲ್ಲಿ ದೂರದಲ್ಲೆಲ್ಲ ಒಂದು ಕಡೆ ಬೆಟ್ಟ ಇದೆ.
ಹೌದು.
ಈ ಥರ ಫುಲ್ಲು ತ್ರೀ ಸಿಕ್ಸ್ಟಿ ಡಿಗ್ರಿ ಎಲ್ಲಿ ನೋಡಿದ್ರು ಬೆಟ್ಟನೇ.
ಪಕ್ಕ ಹೌದು, ಎಲ್ಲಲ್ಲೂ ಬೆಟ್ಟ ಇದೆ.
ಈ ಒಂದು ವಾತಾವರಣ ಇದೆಯಲ್ಲ ಸರ್, ಹೊರಗಡೆ ಜಗತ್ತಿದೆ ಅನ್ನೋದೇ ಮರ್ಸ್ಬಿಡುತ್ತೆ.
ಹೌದು ಹೌದು.
ಯಾಕಂದರೆ ನಾಲ್ಕು ಗೋಡೆಗಳು ಇಲ್ಲೇ ಇದ್ದಾವೆ.
ಹೆಂಗೆ ಸರ್ ಈ ತೋಟ ನಿಮಗೆ ಮೊದಲಿಂದನೂ ಇತ್ತಾ ಇಲ್ಲ ತೊಗೊಂಡಿದ್ದ?
ಇದು ತೊಗೊಂಡಿದ್ದು, ಪರ್ಚೇಸ್ ಮಾಡಿದ್ದು.
ಹಾಂ ಹಾಂ
ಸೊ ನಂದು ಒಂದು ಆಸೆ ಇತ್ತು, ಒಂದು ಸಣ್ಣದೊಂದು ಯಾವ್ದಾದ್ರು ಒಂದು ಲ್ಯಾಂಡ್ ತೊಗೊಂಡು ಮಾಡೋಣ ನನಗೋಸ್ಕರ ಅಂತ. ಸೊ ಇದು ಪರ್ಸ್ನಲ್ ಪ್ಯಾಷನ್ ಇಂದ ನೋಡಿದ್ದು. ತೋ ತೋಟ ತೊಗೊಳಕ್ಕೂ ಒಂದು ನಾಲ್ಕೈದು ವರ್ಷ ಓಡಾಡಿದ್ದೀನಿ. ಒಬ್ಬರು ತೋರಿಸ್ದವ್ರಿಗೂ ಅವ್ರಿಗೂ ಪಾಪ ಕಷ್ಟ ಕೊಟ್ಟಿದ್ದೀನಿ.
ಹಾಂ ಹಾಂ
ಸೊ ನಮ್ಮ ಬಜೆಟ್ಗೆ ಸೆಟ್ ಆಗುವಂಥದ್ದು, ನಮ್ಮ ಲೊಕೇಶನ್ಗೂ ಸೆಟ್ ಆಗುವಂಥದ್ದು ಹುಡುಕಿ ಎಶ್ ಎಲ್ಲ ಮಾಡೋಷ್ಟೊತ್ತಿಗೆ ಹೆಚ್ಚು ಕಡಿಮೆ ನಾಲ್ಕು ವರ್ಷ ಆದಮೇಲೆ ಇದೊಂದು ಸಿಕ್ತು ನನಗೆ ಪ್ಲಾಟ್.
ಹಾಂ ಹಾಂ ಓಕೆ.
ಸೊ ಹಾಗಾಗಿ ನಾನೇ ಸ್ವಂತ ನಂದು ಇನ್ವೆಸ್ಟ್ಮೆಂಟ್ ಮಾಡಿ ತೊಗೊಂಡಿರೋದು ಇದು.
ಈಗ ನೀವು ತೋಟ ಮಾಡೋಕ್ಕೂ ಮುಂಚೆ, ಭೂಮಿ ತೊಗೊಳಕ್ಕೂ ಮುಂಚೆ ನಿಮಗೆ ಪ್ಲ್ಯಾನ್ ಇತ್ತಾ? ನಾನು ಐಡಿಯಾಸ್ ಇತ್ತಾ ಏನೋ ನಾನು ನ್ಯಾಚುರಲ್ farming ಮಾಡಬೇಕು, ವಿಷ ಹಾಕ್ಬಾರ್ದು?
ಹೌದು, ನ್ಯಾಚುರಲ್ farming ಅಂತ ಐಡಿಯಾ ಇರಲಿಲ್ಲ ಅವಾಗ. ಗೊತ್ತಿದ್ದಿದ್ದು ಆರ್ಗ್ಯಾನಿಕ್ ಆರ್ಗ್ಯಾನಿಕ್ ಅಂತ ಕೇಳ್ತಾ ಇದ್ವಿ ಎಲ್ಲರೂ. ಸೊ ಆರ್ಗ್ಯಾನಿಕ್ಕಿಗೂ ನ್ಯಾಚುರಲ್ ಫಾರ್ಮಿಂಗು ವ್ಯತ್ಯಾಸನೂ ಗೊತ್ತಿರಲಿಲ್ಲ ನನಗೆ. ಸೊ ಆಮೇಲೆ ಒಂಚೂರು ಓದಿ ಮಾ ಓದ್ತಾ ಹೋದಾಗ ಅದ್ರ ಬಗ್ಗೆ ಗೊತ್ತಾಯಿತು.
ಹ್ಞೂ ಹ್ಞೂ
ಆಮೇಲೆ ಒಂದಂತೂ ಗಟ್ಟಿ ಇದ್ದಿದ್ದೇನಪ್ಪ ಅಂದರೆ ವಿಷ ಇಲ್ಲದೆ
ಹಾಂ
ಬೆಳೆಸ್ಬೇಕು, ಕೀಟನಾಶಕಗಳು ಹಾಕಬಾರ್ದು, ಅದಿತ್ತು.
ಓಕೆ.
ಹೆಂಗೆ ಬೆಳೆಯುತ್ತೋ ಬೆಳೀಲಿ, ಎಷ್ಟು ಬೆಳೆಯುತ್ತೋ ಬೆಳೀಲಿ, ಬಟ್ ಗೊಬ್ಬರ ಗಿಬ್ಬರ ಇಲ್ಲದೆ ಬೆಳೆಸ್ಬೇಕು ಅನ್ನೋದು ಒಂದಿತ್ತು. ಗೊಬ್ಬರ ಅನ್ನೋದಕ್ಕಿಂತ ಸಾರಿ ಕೀಟನಾಶಕಗಳಿಲ್ಲದೆ ಬೆಳೆಸ್ಬೇಕು ಅಂತ ಇತ್ತು.
ಕೀಟನಾಶಕಗಳು, ರಾಸಾಯನಿಕ ಗೊಬ್ಬರಗಳು ಇಲ್ಲದೆ ಬೆಳೆಸಬೇಕು.
ರಾಸಾಯನಿಕ ಹಾಂ ಬೆಳೆಸ್ಬೇಕು ಅಂತ ಅದಿತ್ತು.
ಓಕೆ.
ಸೊ ಅದನ್ನು ನಂಬಿಕೆ ಇರಲಿಲ್ಲ ಹೆಂಗೆ ಬೆಳೆಯುತ್ತೆ ಅಂತ, ಯಾಕಂದರೆ ಎಕ್ಸ್ಪೀರಿಯನ್ಸು ಇರಲಿಲ್ಲ.
ಹಾಂ ಹಾಂ
ಸೊ ಆದ್ದರಿಂದ ಇದೊಂಥರ ಎಕ್ಸ್ಪೆರಿಮೆಂಟ್ ಪ್ಲಾಟಲ್ಲೇ ಮಾಡಿರೋದು ನಾವು.
ಈಗ ಅವಾಗಿಂದ ಇವಾಗಿನವರೆಗೂ ನಿಮಗೆ ಒಂದು ಸ್ವಲ್ಪ ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ.
ಹ್ಞೂ ಹೌದು,
ಅವಾಗ ಕೃಷಿಗೆ ಬಂದಾಗ ನೀವು ಈ ತೋಟ ಮಾಡಿದಾಗ ಝೀರೋ, ಒಬ್ಬರು ಸುಪರ್ದಿ ಕೊಟ್ರಿ, ಅವ್ರ ಮೇಂಟೆನೆನ್ಸ್ ನೋಡ್ಕೊತಿದ್ರು.
ಝೀರೋ. ಹೌದು ಹೌದು.
ಇವಾಗ ನೀವು ಎಷ್ಟು ಕಲ್ತಿದ್ದೀರಾ ಕೃಷಿ ಬಗ್ಗೆ?
ನಮಗೆ ತಮ್ಮಯ್ಯ ಗುರುಗಳಷ್ಟು ನಮಗೆ ನಾಲೆಜ್ ಇಲ್ಲ, ಬಟ್ ಸದ್ಯದಲ್ಲಿ ನಮಗೆ ಇವಾಗ ಅಟ್ಲೀಸ್ಟು ತೋಟಕ್ಕೆ ಬಂದರೆ ಏನು ನೋಡಬೇಕು, ಏನು ಅಬ್ಸರ್ವೇಷನ್ ಮಾಡಬೇಕು, ಗಿಡಗಳು ಹೆಂಗೆ ಬೆಳೀತಾ ಇದೆ, ಯಾವುದು ಬ್ರಾಂಚಸ್ನ ಪ್ರೂನ್ ಮಾಡಬೇಕು ಮಾಡಬಾರ್ದು, ಆಮೇಲೆ ಔಷಧಿ ನಾವು ಕೊಡೋ ಜೀವಾಮೃತ, ಔಷಧಿ ಅಂದರೆ ನಾನು ಅದೇ ಹೇಳೋದು ಜೀವಾಮೃತ, ಅದು ಜೀವಾಮೃತ ಅಲ್ಲ ಸಾರಿ, ಗೋಕೃಪಾಮೃತ, ಅದೇ ನಮ್ಮ ಔಷಧಿ.
ಹಾಂ ಹಾಂ ಹ್ಞೂ ಓಕೆ. ಓ, ಯಾಕೆ ನೀವು ಜೀವಾಮೃತ ಅಂದ್ರಿ ಅಂದರೆ ಫಸ್ಟು ಜೀವಾಮೃತ ಕೊಡ್ತಿದ್ರಿ?
ಇಲ್ಲ, ಅದು ಜೀವಾಮೃತ ಬಾಯಿಂದ ಬಂತಷ್ಟೇ ಅದು. ನನಗೆ ಗೋಕೃಪಾಮ ಕೃಪಾಮೃತ.
ಹಾಂ.
ಸೊ ನಾವು ಅವ್ರು ಕೊಟ್ಟಿದ್ದು ಕಲ್ಚರ್ ಯೂಸ್ ಮಾಡಿ ನಾವು ಅದನ್ನು ಹಾಕ್ತೀವಿ ಅಷ್ಟೇ.
ಓ ಓಕೆ ಓಕೆ.
ಸೊ ಸೆಪ್ರೇಟಾಗಿ ಯಾವತ್ತೂ ಇಲ್ಲಿ ಜೀವಾಮೃತ ನಾವು ಮಾಡಲೇ ಇಲ್ಲ, ಗೋಕೃಪಾಮೃತನೇ ಕೊಡ್ತಾ ಬಂದಿದ್ದೀವಿ.
ಮಾಡಿಲ್ಲ. ಗೋಕೃಪಾಮೃತನೇ ನೀವು ಕೊಡ್ತಾ ಬಂದಿದ್ದೀರಾ. ಯಾಕಂದರೆ ತಮ್ಮಯ್ಯ ಸರ್ ಗುರುಗಳು ರೆಫರ್ ಮಾಡೋದು, ಸಜೆಸ್ಟ್ ಮಾಡೋದು ಅದೇ.
ಅದು ರೆಫರ್ ಮಾಡಿದ್ದು ಅದೇ, ಹೌದು. ಆ್ಯಂಡ್ ಕೆಲವು ಕಡೆ ನಾನು ಕೇಳ್ಪಟ್ಟೆ ಅದು ಜೀವಾಮೃತಗಿಂತ ಪೋಟೆನ್ಸಿ ಸ್ವಲ್ಪ ಜಾಸ್ತಿ ಇದೆ ಇದು.
ಹಾಂ ಹಾಂ
ಸೊ ಆದ್ದರಿಂದ ನಾವು ಜೀವಾಮೃತ ಪ್ರಿಪೇರ್ ಮಾಡೋಕ್ಕೂ ಹೋಗಲಿಲ್ಲ.
ಓಕೆ.
ಸೊ ಆ ಕಲ್ಚರ್ ಕೆಲವು ಟೈಮ್ ಸ್ವಲ್ಪ ಖಾಲಿ ಆಗಿತ್ತು, ಆ ಟೈಮ್ ಅವ್ರ ಹತ್ರ ಕೇಳಿದ್ದೆ, ಅವರು ಒಂದ್ಸಲಿ ಕೊಟ್ಟರು, ಮತ್ತು ಅದನ್ನೇ ರೀ ರೀಕಲ್ಚರ್ ಮಾಡಿ ಯೂಸ್ ಮಾಡ್ತಿದ್ದೀವಿ ಅಷ್ಟೆ.
ಹಾಂ ಹಾಂ ಸೊ ಮತ್ತು ತುಂಬ ಸುಲಭ, ಜೀವಾಮೃತಕ್ಕಿಂತ ತುಂಬ ಸುಲಭ.
ಹೌದು, ತುಂಬ ಸುಲಭ. ಹಾಂ, ಇದೊಂಥರ ಎಲ್ಲ ಪ್ಯಾಕ್ಡ್ ಫುಡ್ ಥರ.
ಹಾಂ ಹಾಂ Okay sir, okay. ಎಷ್ಟು ದಿನಕ್ಕೆ ಒಂದ್ಸಲ ನೀವು ಇಲ್ಲಿಗೆ ಬರ್ತೀರಾ ಈ ಒಂದು ಮಲೆನಾಡು?
ವಾರಕ್ಕೆ ಎರಡು ದಿವಸ ಅಂತೂ ಬಂದೇ ಬರ್ತೀನಿ, ಶನಿವಾರ ಭಾನುವಾರ.
ಹಾಂ ಹಾಂ ಓಕೆ.
ಸೊ ಕೆಲವು ಟೈಮ್ ಭಾನುವಾರ ಮಿಸ್ ಆಗುತ್ತೆ, ಇದು ಮಧ್ಯದಲ್ಲಿ ಯಾವಾಗಲಾರು ಬರ್ತೀನಿ.
ಹಾಂ ಹಾಂ ಹಾಂ
ಸೊ ಹಾಗೆ ನಡೀತಾ ಇದೆ. so But miss ಆಗದೆ ಇಲ್ಲ, ಬರ್ತಿರ್ತೀವಿ ಅಂತ.
Okay sir, okay. ಹ್ಞೂ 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 ಓಕೆ ಸರ್. ಇನ್ನು ನಿಮ್ಮ ತೋಟದೊಳಗೆ ಹೋಗೋಣ.
ಬನ್ನಿ.
ನಿಮ್ಮ ತೋಟದೊಳಗೆ ಏನೇನು ಬದಲಾವಣೆ ಆಗಿದೆ? ಹಾಂ,
ಫಸ್ಟ್ ಗೇಟೇ ಬದಲಾವಣೆ ಆಗಿದೆ.
ಯಾಕೇನಾಯಿತು?
ಇದು ಮುಂಚೆ ಇಲ್ಲಿ ಆನೆಗಳು ಬರೋದು ತುಂಬ. ಸೊ ಆನೆ ಬಂದು ನಮ್ದು ಒಂದಷ್ಟು ಬಾಳೆ ಎಲ್ಲ ಹೋಯ್ತು. ಸೊ ಬೇರೆ ಏನು ಗಿಡಗಳು ಮುಟ್ಲಿಲ್ಲ ಅಂದ್ರೂ ಬಾಳೆ ಹೋಯ್ತದು.
ಹಾಂ,
ಆ ಒಳಗೆ ಹೋಗೋ ರಭಸದಲ್ಲಿ ನಮ್ಮ ಗೇಟು ಕಿತ್ತಾಕ್ತದು.
ಓಕೆ.
ಸೊ ಅದನ್ನು ರಿಪೇರಿ ಮಾಡಿಸೋ ಬದಲು ಇದನ್ನು ಹೊಸದೇ ಮಾಡ್ಸೋಣ ಅಂತ ಹೇಳಿ ಇದೊಂದು ಚೀಪ್ ಆ್ಯಂಡ್ ಬೆಸ್ಟ್ ಇದರಲ್ಲಿ ಮಾಡಿಸಿದ್ವಿ ಹೊಸ ಗೇಟು.
ಹಾಂ ಹಾಂ ಓಕೆ, ಹೊಸ ಗೇಟ್ ನೋಡ್ತಾ ಇದ್ದೀವಿ, ಇದೊಂದು ಬದಲಾವಣೆ.
ಅದೊಂದು ಬದಲಾವಣೆ.
ಓಕೆ.
ಅದು ಬಿಟ್ಟರೆ ಗಿಡಗಳು, ಸೊ ಗಿಡಗಳ ಒಂದು ಬೆಳವಣಿಗೆ ಇದು ನೀವು ಚೇಂಜ್ ನೋಡ್ಬೋದು.
ಹಾಂ ಹಾಂ ಹೌದು,
ಸೊ ಯಾಕೆಂದ್ರೆ ನಾವು ರೆಗ್ಯುಲರಾಗಿ ನೋಡೋರಿಗಿಂತ ಯಾವಾಗಲಾದ್ರು ಒಂದು ಸಲ ನೋಡಿದವರಿಗೆ ಗೊತ್ತಾಗುತ್ತೆ.
ಗೊತ್ತಾಗುತ್ತೆ.
ಸೊ ಕಂಪ್ಯಾರಿಸನ್ ಮಾಡಿದಾಗ ಅದೇ ಗಿಡಗಳು.
ಅದೇ ಗಿಡಗಳು, ಗಿಡಗಳ ಬೆಳವಣಿಗೆ ಮಾತ್ರ ನೋಡ್ಬೋದು.
ಹೌದು ಹೌದು.
ಓಕೆ.
ಸೊ ಇದು ತೆಂಗು ನೀವು ನೋಡಿದಾಗ ಇನ್ನೂ ಚಿಕ್ಕದಿತ್ತು ಅನ್ಸುತ್ತೆ.
ಹಾಂ ಹಾಂ
ಸೊ ಇವಾಗ ನೋಡಿ, ಇವಾಗ ಯಾವುದು ಏನು ಕೊಟ್ಟಿಲ್ಲ ನಾವು.
ಹಾಂ ಓಕೆ.
ಸೊ
ತೆಂಗು ಹದಿನೈದು ಅಡಿಗೆ ಒಂದು ಹಾಕಿದಾರಲ್ವ?
ಹೌದು, ಹದಿನೈದು ಅಡಿ ಹದಿನೈದು ಅಡಿಗೆ ಒಂದೊಂದು.
ಹಾಂ ಹಾಂ
ಸೊ ಇದು ಅಷ್ಟೇ. ಕೆಲವುದು ಈಗ ತಿಳ್ಕೊಂಡಿದ್ದೇನೆಂದರೆ ಕೆಲವು ಟೈಮ್ ಕೆಳಗಡೆ ರೆಕ್ಕೆಗಳನ್ನ ಕಟ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಸೊ ಮೇಲ್ಕಡೆ ನೀಟಾಗಿ ಹೋಗ್ತಾ ಇರುತ್ತೆ.
ಓಕೆ.
ಸೊ ಹಾಗೆ.
ಈಗ ತೆಂಗು ಈ ಹಂತದಲ್ಲಿ ಒಂದು ಕಾಂಡ ಕೊರೆಯೋ ಸುಳಿ, ಇದು ಕಪ್ಪು ತಲೆ ಹುಳು ಅಂತ ಬರುತ್ತೆ, ಅದಕ್ಕೇನು ಮಾಡ್ತೀರಾ ನೀವು?
ಹಾಂ ಹ್ಞೂ ಹೌದು. ಅದು ಒಂದು ಬಂದು ಒಂದು ತೆಂಗು ಹೋಯ್ತು ನಮ್ಮದು.
ಹಾಂ,
ಸೊ ಆವಾಗ ಬೇ ಬೆಸ್ಟ್ ಮಾಡಬೇಕಂದ್ರೆ ನಾವು ಈ ಈ ಒಂದೂವರೆ ವರ್ಷ ಟೈಮಲ್ಲಿ ತೆಂಗಿದ್ದಾಗ ಆ ಟೈಮಲ್ಲಿ ಅರಳಿ ಅರ ಅರಳಿನ ಬೀಜ ಅದನ್ನು ಜಜ್ಜಿ ಒಂದು ನೀರಲ್ಲಿ ಹಾಕಿ ಒಂದು ತಪ್ಪಲೆನಲ್ಲಿ ಅಲ್ಲಲ್ಲಲ್ಲಲ್ಲಿ ಇಡ್ತೀವಿ.
ಅರಳಿನ ಬೀಜ. ಹ್ಞೂ ಹ್ಞೂ
ಸೊ ಅದು ಮೇಜರ್ ನಾವು ಮಾಡಿದ್ದು.
ಹ್ಞೂ ಹ್ಞೂ
ಸೊ ಅದು ರೆಗ್ಯುಲರ್ ಆಗಿ ಮಾಡಿದ್ವಿ. ಸೊ ಅದೊಂದು ನಮಗೆ ಬೇರೆ ಎಲ್ಲ ತೆಂಗುಗಳನ್ನು ಉಳಿಸಿರೋದು.
ಅದು ವರ್ಕ್ ಆಯ್ತಾ ಪ್ಲಾನ್ ಅದು?
ವರ್ಕ್ ಆಯಿತು. ನಮ್ಗೆ ಯಾವುದು ಬಂದೇ ಇಲ್ಲ, ನಮಗೇನು ಬಂದ
ಅಲ್ಲ, ಅದ್ರೊಳಗೆ ಹೋಗಿ ಹುಳ ಸಾಯ್ತಾ?
ಹುಳ ನಾವು ನೋಡಲೇ ಇಲ್ಲ.
ಹಾಂ ಹಾಂ
ಸೊ ಅದೊಂದು ಇದು ಮರ ಹೋಯ್ತು, ಹಾಂ ಅದು ರಿಪ್ಲೇಸ್ ಮಾಡಿದ್ದೀವಿ.
ಅದಕ್ಕೆ ಇನ್ನೊಂದು ನೆಟ್ಟಿದ್ದೀರಲ್ಲ? ಹಾಂ ಹಾಂ
ಅದು ಬಿಟ್ಟರೆ ಇನ್ನೇನು ಯಾವ ಗಿಡಕ್ಕೂ ನಮಗೆ ಅದು ಹುಳ ಕೊರೆದು ನಮಗೇನು ಆಗಲೇ ಇಲ್ಲ.
ಓಕೆ.
ಬಟ್ ಅದು ಪ್ರಿಕಾಷನರಿ ಮೆಷರ್ ಅವರು ಗುರುಗಳು ಹೇಳಿದ್ರು ಅದು. ಸೊ ಅದನ್ನೇ ನಾವು ಮಾಡಿದ್ದು, ಇನ್ನೇನು ಮಾಡಲಿಲ್ಲ ನಾವು.
ಒಂದು ನಾನೇನು ಅಂದ್ಕೊಂಡಿದ್ದೆ ಅಂದರೆ, ಆ ನೀರಿಗೆ ಅವರು ಹೇಳಿದರು, ನೀರಿಗೆ ಅರಳಿನ ಬೀಜ ನೀರು ಹಾಕಿಡಿ ಅಂತ ಅಂದಿದ್ರು.
ಹಾಂ ಹಾಂ ಜಜ್ಜಿಬಿಟ್ಟು ಹಾಕಿಡಿ ಅಷ್ಟೆ. ಹ್ಞೂ ಹಾಂ ಜಜ್ಜಿಬಿಟ್ಟು ಹಾಕಿದ್ದು.
ಅದು ಜಜ್ಬಿಟ್ಟಲ್ಲ. ಹಾಂ, ನಾನು ಆ ನೀರಿಗೆ ಹುಳ ಬಂದು ಬೀಳ್ತವೆ ಅಂತ ಅಂದ್ಕೊಂಡಿದ್ದೆ.
ಹ್ಞೂ ಅದು ಅದು ಒಂದು ವಾಸನೆ ಬರುತ್ತೆ ಅದರಿಂದ, ಆ ವಾಸನೆಗೆ ಅಟ್ರಾಕ್ಟ್ ಆಗುತ್ತೆ ಹುಳಗಳು.
ಹಾಂ ಹಾಂ ಅಲ್ಲಿಗೇನು ಬಂದು ಬೀಳಲ್ಲ.
ಬಿದ್ದಿದೆ ಒಂದು ಬೇರೆ, ಅದು ಯಾವ ಹುಳ ಅಂತ ನನಗೆ ಪರ್ಸ್ನಲಿ ಗೊತ್ತಿಲ್ಲ.
ಕಪ್ಪು ತಲೆ ದುಂಬಿ.
ಹಾಂ ಅದನ್ನೇನು ನಾನು ನೋಡಲಿಲ್ಲ ಅದರಲ್ಲಿ.
ಹಾಂ ಹಾಂ
ಬಟ್ ಬಾಕಿ ಬೇರೆ ಒಂದಷ್ಟು ಹುಳಗಳೆಲ್ಲ ಬಂದು ಬಿದ್ದಿದ್ದಾವೆ.
ಒಟ್ಟಿನಲ್ಲಿ ಆ ಥರ ತೊಂದರೆ ಇಲ್ಲ ಯಾವ ತೆಂಗಿನ ಸಸಿಗಳಿಗೂ.
ಏನಿಲ್ಲ, ಯಾವ ತೆಂಗಿನ ಸಸಿಗೂ ಇಲ್ಲ.
ಹಾಂ ಸರ್, ಯಾವುದೇ ರಾಸಾಯನಿಕ ಆಗ್ದೇ ಇರೋವಂಥ ತೆಂಗು ಇಷ್ಟು ಆರೋಗ್ಯವಾಗಿ ತುಂಬ ಚೆನ್ನಾಗಿ ಬಂದಿದೆ.
ಹೌದು, ಖಂಡಿತ ಖಂಡಿತ.
ಈ ರಾಸಾಯನಿಕ ಅಂದರೆ ಇಡೀ ತೋಟಕ್ಕೆ ಬಳಸಿಲ್ಲ.
ಏನಕ್ಕೂ ಒಂದು ಒಂದು ಹನಿ ಕೂಡ ಹಾಕಿಲ್ಲ ನಾವು.
ಹಾಂ ಹಾಂ ಓಕೆ ಸರ್. ಇದೇನು ಸರ್ ಇದು ವೈಟ್ ವೈಟ್ ಕಲರ್?
ಇದು ಬೋರ್ದು ನೀರ್ದು ಒಂದಷ್ಟಿದೆ.
ಹಾಂ
ಆಮೇಲೆ ಆ ಗೋಕೃಪಾಮೃತ ಮಾಡಿ ಸ್ಪ್ರೇ ಮಾಡ್ತೀವಲ್ಲ, ಅದರೆಲ್ಲ ಕಂಟೆಂಟ್, ಸಾಲ್ಟ್ ಕಂಟೆಂಟ್ ಒಂದಷ್ಟು ಅಂಟ್ಕೊಂಡಿದ್ದಾವೆ.
ಹಾಂ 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 ಓಕೆ.
ಸೊ ಇದೆಲ್ಲ ಇಲ್ಲಿ ನೋಡಿ, ಇದು ಸುರುಳಿಗೆ ಹಿಂಗೆ ಬರುತ್ತೆ.
ಹಾಂ ಹಾಂ
ಸೊ ಇದು ಇದಕ್ಕೂ ಹೇಳ್ತಾರೆ ಏನಾರು ಮಾಡಬೇಕು ಅಂತ. ನಾವೇನು ಮಾಡೋಕ್ಕೆ ಹೋಗಲ್ಲ, ಅದು ನ್ಯಾಚುರಲ್ ಆಗಿ ಹಂಗೆ ಹೋಗುತ್ತೆ ಅದು. ಸೊ
ತುಂಬ ಜನರಿಗೆ ಏನಿರುತ್ತೆ ಅಂದರೆ ರಾಸಾಯನಿಕ ಇಲ್ಲದೆ ಕೃಷಿ ಮಾಡೋಕ್ಕೆ ಆಗಲ್ಲ ಅಂತ ಅಂದ್ಕೊಂಡಿರ್ತಾರೆ. ನಾನು ಈ ವಿಡಿಯೋ ಹೇಳ್ತಾ ಇರೋದೆ, ಈಗ ನೀವು ಎಷ್ಟು ಜೆನ್ಯೂನು ನನಗೆ ಗೊತ್ತು, ಇದಕ್ಕೇನು ಹಾಕಿಲ್ಲ ಅಂತ.
ಹಾಂ ಹೌದು, ಏನು ಹಾಕಿಲ್ಲ,
ಈಗ ಅದನ್ನು ಪ್ರಶ್ನೆ ಮಾಡಿದ್ರೆ ಜನಕ್ಕೂ ಗೊತ್ತಾಗುತ್ತೆ, ನೈಸರ್ಗಿಕವಾಗಿ ಇಷ್ಟು ಚೆನ್ನಾಗಿ ಬಂದಿದೆಯಾ, ಏನೂ ವಿಷ ಆಗ್ತೆ, ರಾಸಾಯನಿಕ ಆಗ್ತೆ, ಅವ್ರಿಗೆ ವಿಷ ಅಂತ ಗೊತ್ತಿಲ್ಲ ಅದು.
ಖಂಡಿತ. ಹೌದು, ಖಂಡಿತ ಏನು ಬಾಗ ಹೌದು ಹೌದು. ಇಲ್ಲ, ಖಂಡಿತ ಬಂದಿದೆ ಸರ್.
ಹಾಂ ಹಾಂ
ಅಂದರೆ ಏನಪ್ಪ ಅಂದರೆ ನಾನು ಅಬ್ಸರ್ವ್ ಮಾಡಿರೋದು, ಕಲ್ತಿರೋದೇನಂದರೆ ಸ್ಟಾರ್ಟಿಂಗಲ್ಲಿ ನಾವು ಚೆನ್ನಾಗಿ ನೋಡ್ಕೊಬೇಕು.
ಓಕೆ.
ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಗಿಡ ಮೇಲೆ ಏಳೋವರೆಗೂ ಅದಕ್ಕೊಂದು ಶಕ್ತಿ ಬಂದಾಗ ಅಲ್ಲಿವರೆಗೂ ನಾವು ಏನಪ್ಪ, ಈಗ ನಾವು ಒಂದು ಸಸಿ ನೆಟ್ವಿ, ಅದು ಸಸಿನಲ್ಲಿ ಮೆನ್ಯೂರ್ ಎಲ್ಲ ಹಾಕಿ ನೆಟ್ಟಿರೋದು, ಅಂದರೆ ಏನದು ಈ ಕೊಟ್ಟಿಗೆ ಗೊಬ್ಬರ ಆ ಥರದ್ದು ಹಾಕಿ ನಾವು ನೆಟ್ಟಿರ್ತೀವಿ.
ಕೊಟ್ಟಿಗೆ ಗೊಬ್ಬರ.
ಅದ್ರ ಸುತ್ತ ನಾವು ಹುರುಳಿಕಾಳು, ಹುರುಳಿ ಬೀಜ ಹಾಕ್ತೀವಿ.
ಹಾಂ ಹೌದು.
ಆ ಹುರುಳಿ ಏನಾಗುತ್ತೆ ಅಂದರೆ ಸಸಿನ ಓವರ್ ಪವರ್ ಮಾಡಿ ಇದು ಮಾಡಿಬಿಡುತ್ತೆ.
ಹ್ಞೂ
ಬಟ್ ಎಷ್ಟು ಒಳ್ಳೇದದು, ಬಟ್ ಆ ಓವರ್ ಪವರ್ ಮಾಡೋದಕ್ಕೆ ಬಿಡಬಾರ್ದು.
ಹೌದು.
ಆವಾಗ ಅವಾಗ ಅದನ್ನು ಕಟ್ ಮಾಡಿ ಮತ್ತೆ ಹಾಕ್ತಾಯಿದ್ವಿ.
ಹ್ಞೂ ಹ್ಞೂ
ಸೊ ಅದಕ್ಕೊಂದು ನ್ಯೂಟ್ರಿಷನ್ ಸಿಕ್ಕದಂಗೆ ಅದು ಗಿಡಗಳಿಗೆ.
ಹ್ಞೂ
ಸೊ ಆದ್ರೆ ಆಮೇಲೆ ಮೇಲೆ ಬರ್ತಾ ಹೋದಂಗೂ ನಮಗೆ ಪ್ರಾಬ್ಲಮ್ ಕಡಿಮೆ ಆಗ್ತದೆ. ಆಮೇಲೆ ನಿಮ್ಗೆ ಇದಕ್ಕಿಂತ ಮೇಲೆ ಕಳೆ ಬಂದರೂ ನಿಮ್ಗೇನು ವ್ಯತ್ಯಾಸ ಆಗಲ್ಲ.
ಹೌದು.
ಸೊ ಯಾವಾಗ ಗಿಡ ಮೇಲೆ ಬರುತ್ತೋ ಅಲ್ಲಿವರೆಗೂ ಒಂಚೂರು ನೋಡ್ಕೋಬೇಕು. ನನ್ನ ಪ್ರಕಾರ ಒಂದು ವರ್ಷ, ಒಂದೂವರೆ ವರ್ಷದ ತನಕ ಚೆನ್ನಾಗಿ ಸ್ವಲ್ಪ ಟೈ ಟೈಮ್ ಸ್ಪೆಂಡ್ ಮಾಡಿ ಅದನ್ನು ನೋಡಿಕೊಂಡ್ರೆ ನೆಕ್ಸ್ಟ್ ಅದಾಗೆ ಅದು ನೋಡ್ಕೊಳ್ತವೆ.
ಹಾಂ ಹಾಂ ಹೌದು.
ಅದು ಎಕ್ಸ್ಪೀರಿಯನ್ಸ್. ಇದರಿಂದ ನಾನು ಏನೂ ಮಾಡಿಲ್ಲ ಇದನ್ನು.
ಹಾಂ ಹಾಂ
ಇದನ್ನು ಯಾವುದು ಈ ಗಿಡ ಅಂತೂ ನಾನು ಪ್ರೂನ್ ಕೂಡ ಮಾಡಿಲ್ಲ, ಅದೇ ಬೆಳೀತಾ ಇದೆ, ಅದೇ ನಡೀತಾ ಇದೆ.
ಹ್ಞೂ ಹ್ಞೂ ಓಕೆ.
ಸೊ ಹಾಗೆ ನಾನು ಇನ್ಫ್ಯಾಕ್ಟ್ ನನಗೆ ಈ ಗರಿಗಳನ್ನ ಕತ್ತರಿಸ್ಬೇಕು ಅಂತಲೂ ಗೊತ್ತಿರಲಿಲ್ಲ ನನಗೆ. ಹಾಂ,
ಅಲ್ಲ, ಗರಿಗಳು ಯಾಕೆ ಕತ್ತರಿಸೋದು?
ಅಂದರೆ ಅವ್ರು ಹೇಳೋದು ನೆಟ್ಟಿಗೆ ಸ್ಟ್ರೈಟಾಗಿ ಬರುತ್ತೆ ಅಂತ, ಅದು ಒಂದು ಕಾಮನ್ ನಾಲೆಡ್ಜ್ ಅದು.
ಹಾಂ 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 ಓಕೆ.
ನನಗೆ ಅದು ಗೊತ್ತಿರಲಿಲ್ಲ. ಆಮೇಲೆ ಗುರುಗಳನ್ನೂ ಒಂದ್ಸಲ ಕೇಳಿದೆ. ನಾನೇನಪ್ಪ ಅಂದರೆ ನನಗೆ ಎಕ್ಸ್ಪೀರಿಯನ್ಸ್ ಇಲ್ಲದೆ ಇರೋದ್ರಿಂದ ನಮ್ಮ ತೋಟದ ಕೆಲಸದವರು ಹೇಳಿದ್ರು ಪಾಪ ನಾನು ಒಂದ್ಸಲ ರೀಕನ್ಫರ್ಮೇಷನ್, ಸೊ ಕತ್ತರಿಸ್ಬೋದಾ, ಏನಾಗಲ್ವಾ ಅದೆಲ್ಲ, ಇಲ್ಲ ಇಲ್ಲ ಮಾಡ್ಬೋದು ಅಂತ ಹೇಳಿ ಅವರು ಒಂದ್ಸಲ ಬ ಅವ್ರನ್ನ ಗುರುಗಳು ಯಾವಾಗಲೂ ಬರ್ತಾರೆ ಹೋಗ್ತಾರೆ ನಮ್ಮ ತೋಟಕ್ಕೆ, ನನಗೆ ಗೊತ್ತಿರಲ್ಲ.
ಹಾಂ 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 ಓಕೆ.
ಹಾಂ, ಅವ್ರು ಬಂದು ಹೋದ್ರು ಅಂತ ನಮ್ಮ ಕ ಇವರು ನಾಗರಾಜ್ ಹೇಳಿದಾಗಲೇ ನಮಗೆ ಗೊತ್ತಾಗೋದು.
<laughs> ಓಕೆ
ಅವ್ರು ಬಂದಾಗ ಅವ್ರು ಒಂದಷ್ಟು ಹೇಳಿರ್ತಾರೆ, ಇವಾಗ ನೋಡಿ ಇದನ್ನೆಲ್ಲ ಅವರೇ ಕಟ್ ಮಾಡಿ ಪರವಾಗಿಲ್ಲ ಮಾಡಿ ಅಂತ ಹೇಳಿದ್ಮೇಲೆ ನಾವು ಮಾಡಿದ್ವಿ.
ಓಕೆ. ನಾನೇನು ಅಂದ್ಕೊಂಡಿದ್ದೆ, ತೆಂಗನ್ನು ಏನು ಕಟ್ ಮಾಡಬಾರ್ದು, ಅದಾಗೆ ಅದೇ ಬೀಳಬೇಕು ಅಂತ ಅಂದ್ಕೊಂಡಿದ್ದೆ.
ಹೌದು, ಅಂದರೆ ಮಾ ಹಾಂ ಅವರು ಹಂಗೆ ಹೇಳೋದು, ಬಟ್ ಕಟ್ ಮಾಡಿದ್ರು ಏನು ತೊಂದರೆ ಇಲ್ಲ ಅಂತ
ಹಾಂ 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 ಅಂದರೆ ಬೇರೆ ಗಿಡಗಳನ್ನ ಪ್ರೂನಿಂಗ್ ಮಾಡ್ಬೋದು.
ಹೌದು ಹೌದು
ಈಗ ನಿಂಬೆ ಮತ್ತು ಇನ್ನೊಂದು ಸೀಬೆ, ಅದನ್ನೆಲ್ಲ ಪ್ರೂನಿಂಗ್ ಮಾಡಿದ್ರೆ ಬೇಗ ಚೆನ್ನಾಗಿ ಬರುತ್ತೆ, ಕಾಯಿಗಳು ಕಟ್ತವೆ.
ಹಾಂ ಮಾಡ್ಬೋದು. ಹೌದು. ಅಂದರೆ ಇವ್ರದ್ದು ಏನಪ್ಪ ಅಂದರೆ ಇವ್ರು ಹೇಳೋದು ಕಟ್ ಮಾಡಿದ್ರೆ ಸರ್ ನೆಟ್ಟಿಗೆ ನೆಟ್ ಮೇಲೆ ಹೋಗುತ್ತೆ ಅಂತ ಅವ್ರದ್ದು ಒಂದು ಐಡಿಯಾ.
ಹಾಂ ಹಾಂ ಓಕೆ. ಹಾಂ ಹಾಂ.
ಸೊ ನನಗೆ ಅದರಲ್ಲಿ ಏನು ಅಷ್ಟು ಇದಿರಲ್ಲ.
ಮತ್ತು ಇನ್ನೊಂದು ನಾನು ನೋಡಿರೋ ಪ್ರಕಾರ ತೆಂಗು ಪಕ್ಕದಲ್ಲಿ ಏನಿರುತ್ತೋ ಅದನ್ನ ನೋಡ್ಕೊಂಡು ಬೆಳೆಯುತ್ತೆ.
ಹಾಂ ಓಕೆ. ಹಾಂ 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 ಅದೇ ಹೌದು
ಈಗ ಪಕ್ಕದಲ್ಲಿ ಈ ಮರ ಇದೆ ಅಲ್ವಾ, ಇದೇನಾದ್ರು ದೈತ್ಯಾಕಾರವಾಗಿ ಬೆಳೀತು ಅಂದರೆ ಅಲ್ಲಿಗೆ ಹೋಗಲ್ಲ, ಈ ಕಡೆ ತಗೊಳುತ್ತೆ, ಟರ್ನ್ ತಗೊಳುತ್ತೆ. ಅಲ್ಲೇನಾದ್ರು ತೊಂದರೆ ಆಯಿತು ಅಂದರೆ ಆ ಕಡೆಗೆ ಹೋಗ್ಬಿಡುತ್ತೆ.
ಅದೇ
ಈ ಥರ ಈ ಹೆಂಗೆ ಬೇಕಂದ್ರೆ ಹಂಗೆ ಬೆಳೆಯುತ್ತೆ, ಒಟ್ನಲ್ಲಿ ತಾನು ಬದುಕಬೇಕು.
ಹೌದು ಹೌದು ಹೌದು.
ಈ ಥರ ಅದ್ರ ಕ್ಯಾಲ್ಕುಲೇಷನ್ ಮಾಡ್ಕೊಂಡು ಬೆಳೀತದು.
ಬಾಳೆ ಇದು ನೀವು ನೋಡ್ತಾ ಇರೋದು ಉಳ್ಕೊಂಡಿರೋ ಬಾಳೆ ಅಷ್ಟೇ ಇದು.
ಹಾಂ ಹಾಂ.
ಸೊ ಇದನ್ನೇನು ನಾವೇನು ಟಚ್ ಮಾಡಿಲ್ಲ.
ಓಕೆ.
ಕೆಲವುದು ಆನೆ ಎಲ್ಲೆಲ್ಲೋ ಬಿಸಾಕಿತ್ತು ಅದು ಕಂದುಗಳ, ಅಲ್ಲಲ್ಲೇ ಉಟ್ಕೊಂಡ್ ಬೆಳೆದಿದ್ದಾವೆ ಎಷ್ಟೊಂದು.
ಹಾಂ ಹಾಂ. ಹಾಂ ಸರ್.
ಸೊ ಇದು ಒಂದು ನಾವು ಹಾಕಿದ ಪ್ಲ್ಯಾನ್ಗೂ ಇವಾಗಿರೋ ಪ್ಲ್ಯಾನ್ಗೂ ಚೇಂಜ್ ಆಗ್ಬಿಟ್ಟಿದೆ. ಅರ್ಧ ಕಾಂಟ್ರಿಬ್ಯೂಷನ್ ನಮಗೆ ಆನೆನೇ ಹೇಳಬೇಕು.
ಹಾಂ
ಯಾಕೆ ಅಂದರೆ ಇಲ್ಲಿ ಬಂತು, ತಿಂತು, ಯಾವುದೋ ಕಂದು ತೆಗೆದು ಅಲ್ಲೆಲ್ಲೋ ಬಿಸಾಕ್ತು, ಅಲ್ಲೇ ನಾವು ಅಲ್ಲೇ ಬಿಟ್ಟಿದ್ವಿ, ಅಲ್ಲಿ ಬೆಳೀತಾ ಇದೆ ನೋಡಿ.
ಹಾಂ.
ಅಲ್ಲೊಂದು ಸಣ್ಣ ಗಿಡ, ಅದು ನಾವು ನೆಟ್ಟಿದ್ದಲ್ಲ, ನಮ್ಮ ಪ್ಲ್ಯಾನಲ್ಲಿ ಇರಲಿಲ್ಲ ಅದು, ಅದು ಹೆಂಗೋ ಬಿಸ್ ಅಲ್ಲಿಗೆ ಹೋಗಿ ಬಿದ್ದಿದೆ ಅದು.
ಓಕೆ. ಹಾಂ ಹಾಂ ಹಾಂ.
ಸೊ ಹಂಗೆ ಬೆಳೀತಾ ಇದೆ.
ಹಾಂ ಸರ್.
ಸೊ ಈ ಎರಡು ಗುಂಪಿದೆಯಲ್ಲ, ಇದು ಒರಿಜಿನಲ್ ಗುಂಪು.
ಹಾಂ.
ಇದು ಪುಣ್ಯಕ್ಕೆ ಇದೇನು ಟಚ್ ಆಗಿಲ್ಲ.
ಓ, ಇದು ನೀವು ಮಾಡಿರೋ ಪ್ಲಾನು.
ಹಾಂ, ನಾವು ಪ್ಲ್ಯಾನಲ್ಲಿ ಬಂದಿರೋದು ಇದು ಇದು ಆಮೇಲೆ ಮಧ್ಯೆ ಅಲ್ಲೊಂದಿದೆ ಉಳ್ಕೊಂಡಿರೋದು ಇವೆಲ್ಲ.
ಹಾಂ ಹಾಂ. ಓಕೆ. ಹಾಂ ಹಾಂ ಹಾಂ.
ಸೊ ಬಾಳೆ ನಾವು ಒಂಥರ ನಾವು ಹಾಕಿದಾಗ ಒಂದು ಎಪ್ಪತ್ತು ಎಂಬತ್ತು ಬಾಳೆ ಹಾಕಿದ್ವಿ.
ಅಲ್ಲ, ನೀವು ಒಂದೊಂದೇ ಗೆಡ್ಡೆ ಹಾಕಿತ್ತಾನೆ, ಇಲ್ಲಿ ಒಂದೇ ಹಾಕಿದ್ದು.
ಹೌದು, ಇಲ್ಲೂ ಒಂದೇ ಹಾಕಿದ್ವಿ.
ಇದು ಎರಡು ಎರಡು ವರ್ಷದ್ದು, ಸುಮಾರು ಒಂದು ಏಳೆಂಟು ಒಂಬತ್ತು ಹತ್ತೇನೋ ಇದೆ.
ಹೌದು ಹೌದು,
ಸಣ್ಣ ಸಣ್ಣ ಮರಿಗಳ ಲೆಕ್ಕ ಹಾಕೊಂಡ್ರೆ ಜಾಸ್ತಿನೇ ಬರುತ್ತೆ.
ಜಾಸ್ತಿನೇ ಬರುತ್ತೆ, ಜಾಸ್ತಿ ಗುಂಪು.
ಗುಂಪು ಬಾಳೆ ಪದ್ಧತಿಯಲ್ಲಿ ನೀವು ಬಿಟ್ಟಿರೋದು.
ಹೌದು.
ಹಾಂ ಸರ್.
ಸೊ ಪ್ಲ್ಯಾನ್ ಪ್ರಕಾರ ಇದ್ದಿದ್ದು ಒಂದು ಎಪ್ಪತ್ತು ಬಾಳೆ ಇತ್ತು.
ಹಾಂ ಹಾಂ.
ಬಟ್ ನಮ್ಗೆ ಈಗ ಉಳ್ಕೊಂಡಿರೋದು ಒಂದು ಹತ್ತು ಇಪ್ಪತ್ತು ಇದ್ದರೆ ಹೆಚ್ಚು.
ಹಾಂ ಸರ್.
ಅದು ಬರೀ ನಮಗೆ ನಾವೇ ತಿಂತಾಯಿದ್ದೀವಿ, ಫ್ರೆಂಡ್ಸಿಗೆ ಕೊಡ್ತಾಯಿದ್ದೀವಿ.
ಹ್ಞೂ ಹ್ಞೂ
ಇಲ್ಲಿವರೆಗೂ ಒಂದು ಐದಾರು ಗೊನೆ ಬಂತು.
ಹ್ಞೂ
ಸೊ ಸೈಜ್ ಸ್ವಲ್ಪ ಸಣ್ಣ, ಬಟ್ ಟೇಸ್ಟ್ ಚೆನ್ನಾಗಿತ್ತು.
ಹ್ಞೂ.
ಸೊ ಖುಷಿಯಾಗಿ ತಿಂತಾಯಿದ್ದೀವಿ. ಇದೊಂಥರ ನಮಗೆ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಉಳ್ಕೋತಿದ್ದು ಅಷ್ಟೆ.
ಓಕೆ. ಸೈಜು ಸಣ್ಣ ಆದರೂ ವಿಷ ಇಲ್ದಿರೋ ಅಂಥ ಒಂದು ಬಾಳೆ ತಿಂತಾ ಇದ್ದೀನಿ ಅನ್ನೋ ಫೀಲು.
ರುಚಿ ಚೆನ್ನಾಗಿದೆ, ವಿಷ ಇಲ್ಲದೆ ಇರೋ ಖಂಡಿತವಾಗ್ಲು ಖಂಡಿತವಾಗ್ಲು.
ಹಾಂ ಹಾಂ.
ಬಾಳೆ ಹೂವು ಕೂಡ ಕೊಟ್ಟಿದ್ದೀವಿ, ಅದರಿಂದನೂ ಏನೇನೋ ಡಿಶ್ಗಳು ಮಾಡ್ತಾರೆ ನಮ್ಮ ಕಡೆ.
ಹಾಂ ಸರ್. ಹಾಂ ಹಾಂ.
ಸೊ ಇದನ್ನ ಯಾರು ಬಾಳೆ ಯಾರಿಗೂ ಮಾರಾಟ ಅಂದರೆ ಫ್ರೆಂಡ್ಲಿಯಾಗಿ ಅಷ್ಟು ಮಾರಾಟ ಮಾಡೋಷ್ಟು ಇಲ್ಲವೂ ಇಲ್ಲ ಇಲ್ಲಿ.
ಅಂದರೆ ಯಾವುದನ್ನು ಮಾರಾಟ ಮಾಡಿಲ್ಲ, ಫ್ರೆಂಡ್ಲಿಯಾಗಿ ಕೊಟ್ಟಿರೋವಂಥದ್ದು. ಹಾಂ ಹಾಂ.
ಸೊ ನಾವು ನಮ್ಮ ಕನ್ಸಂಪ್ಷನಿಗೆ ಇದೆ ಅಷ್ಟೆ.
Okay sir. Okay. ಇನ್ನು ಈ ಬೇಲಿ ಸಾಲಲ್ಲಿ ಬೇಲಿ ಬದಿಲಿ ನೋಡ್ಬೋದು ಮರಗಳು ಹಾಕಿದ್ರ.
ಹೌದು. ಸೊ ಬೇರೆ
ಇದೇನಂತೀರ ಹೇಳಿ ಸರ್?
ಇದು S T M
S D M silver
silver, ತುರ್ಬೇವು, mahogany.
Mahogany.
ಹಾಂ.
ಓಕೆ. ಈ ಥರ ಎಷ್ಟು ಬಂದಿದೆ ನಿಮ್ಮ ಒಂದು ಒಂದು ಎಕರೆ
ಸೊ ನೂರ ಹತ್ತು ಬರುತ್ತೆ, ನೂರ ಹತ್ತು ಬೇಲಿ ಬದಿನಿ.
ಬೇಲಿ ಬದಿಲಿ ಹಾಕಿರೋದು?
ಕೆಲವುದು ಹೋಗಿದ್ದಾವೆ, ಒಂದೆರಡು ಸಿಲ್ವರ್ ಹೋಗಿದೆ.
ಹಾಂ ಹಾಂ.
ಸೊ ಅದನ್ನು ರಿಪ್ಲೇಸ್ ಮಾಡಿಲ್ಲ ಏನೂ.
ಓಕೆ.
ಸೊ ನೋಡಬೇಕು. ಇದು ಇದು ಇವಾಗ ಒಂಚೂರು ವೈರ್ ಬಂದಿದೆ ಅಂತ ಮಹಾಗನಿ ಇನ್ನೂ ಮೇಲೆ ಬೆಳೆದಿತ್ತು. ಆ ಕಡೆ ಮೂರನೇದು ಮಹಾಗನಿ ಚೆನ್ನಾಗಿ ಬೆಳೆದಿತ್ತು ಮೇಲೆ.
ಹ್ಞೂ ಹ್ಞೂ ಹೌದು.
ಸೊ ಅದೊಂಚೂರು ಕಟ್ ಮಾಡಬೇಕಾಗಿ ಬಂತು, ವೈರಿಗೆ ಟಚ್ ಆಗ್ತಾ ಇದೆ ಅಂತ ಸ್ವಲ್ಪ ಮಾಡಿಸಿದೀವಿ.
ಹ್ಞೂ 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 ಓಕೆ.
ಅದು ಬಿಟ್ಟರೆ ಇನ್ನೇನು ಮಾಡಿಲ್ಲ. ಇದು ಅಷ್ಟೇ, ನಮಗೆ ಬೆಳೀತಾ ಬೆಳೀತಾ ಅವಾಗವಾಗ ಈ ಪ್ರೂನ್ ಮಾಡಬೇಕಾಗತ್ತೆ, ಯಾಕೆಂದರೆ ಸ್ಟ್ರೈಟಾಗಿ ಹೋಗುತ್ತಾಗ.
ಹಾಂ ಹಾಂ
ಸೊ ಅದೊಂದು ಅದಕ್ಕೋಸ್ಕರ ಅವಾಗವಾಗ ಬಂದು ಚೆಕ್ ಮಾಡಿ ಪ್ರೂನ್ ಮಾಡ್ತಾ ಹೋಗ್ತೀವಿ.
ಹಾಂ ಹಾಂ ಓಕೆ,
ಸೊ ಒಂದು ಹಂತ ಆದಮೇಲೆ ಅದನ್ನೇನಿಲ್ಲ, ಅಷ್ಟೇ ಬಿಡ್ತೀವಿ.
ಸರಿ ಸರ್. ಅದಾದ ನಂತರ ಬೇಲಿ ಬದಿ ರಕ್ಷಣೆಗೆ ಅಂತ ಹಾಕೊಂಡಿರೋದು ಇದು ಜಟ್ರೋಪ.
ಹಾಂ, ಜಟ್ರೋಪ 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 ಅಂದರೆ ಇದೊಂಥರ ಇದಕ್ಕೆ ಏನು ನಾವು ಮೇಂಟೆನೆನ್ಸೇ ಇಲ್ಲ ಇದು.
ಹಾಂ ಹಾಂ
ಆವಾಗ ಕಟ್ ಮಾಡ್ತೀವಿ, ಕೆಲವು ಕಟ್ ಮಾಡಿದ್ನ ಆಚೆಗೂ ಹಾಕಿದ್ದೀವಿ ನಾವು.
ಹಾಂ ಓಕೆ.
ಕ ಆಚೆ ಇದು ನಮ್ಮದು ಈ ನೆಟ್ ಬೆಂಡ್ ಆಗ್ತಾ ಇತ್ತು, ಒಂದು ಒಂದು ಸ್ಟ್ರೈಟ್ ಆಗಲಿ ಅಂತ ಹಾಕಿದ್ವಿ.
ಹ್ಞೂ ಹ್ಞೂ
ಸೊ ಅಷ್ಟೊಂದೇನು ವರ್ಕ್ ಆಗಿಲ್ಲ, ಬಟ್ ಓಕೆ, ನಮ್ಗೆ ಇದರಿಂದ ಏನಿಲ್ಲ, ಯಾರು ಒಳಗೆ ನುಗ್ಗಲ್ಲ. ಇದು ಈ ಸೊಪ್ಪು ಆಡು ಗೀಡು ಏನು ತಿನ್ನಲ್ಲ.
ತಿನ್ನಲ್ಲ.
ಸೊ ಹಾಗೆ ಬರ್ತಾ ಇದೆ.
ಓಕೆ. ಇದು ಇದನ್ನು ತಮ್ಮಯ್ಯ ಗುರುಗಳು ಹಾಕ್ಸೋದು ಯಾವುದೇ ಕೀಟ ದಾಳಿ ಮಾಡಲ್ಲ ನಮ್ಮ ತೋಟಕ್ಕೆ ಅನ್ನೋ ಒಂದು ಸದುದ್ದೇಶದಿಂದ ಹಾಕಿಸ್ತಾರೆ.
ಇದಕ್ಕೆ ನೀರು ಬೇಡ, ಏನಿಲ್ಲ. ಹೌದು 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 ಸದುದ್ದೇಶ. ಆಮೇಲೆ ಇನ್ನೇನು ಹೇಳಿದ್ರು ಅವರು ಅಂದರೆ, ಈ ಮಿತ್ರಕೀಟಗಳು ಇಲ್ಲಿ ಇರ್ತವೆ ಬೆಳಿಗ್ಗೆ ಹೊತ್ತು.
ಹ್ಞೂ ಹ್ಞೂ ಹಾಂ ಹಾಂ ಓಕೆ.
ಸೊ ರಾತ್ರಿ ಹೊತ್ತು ಅವು ಆ್ಯಕ್ಟಿವ್ ಆಗ್ತವೆ.
ಹ್ಞೂ
ಸೊ ಮಿತ್ರಕೀಟಗಳು ಮಾಂಸಾಹಾರಿ.
ಹ್ಞೂ ಹೌದು.
ಸೊ ಹಾಗಾಗಿ ಅದು ರಾತ್ರಿ ನಮಗೆ ಹೆಲ್ಪ್ ಆಗುತ್ತೆ.
ಹ್ಞೂ ಹ್ಞೂ
ರಾತ್ರಿ ಒಂಬತ್ತು ಗಂಟೆ ಮೇಲೆ ಲೈಟೇ ಹಾಕ್ಬೇಡಿ ಅಂತಾರೆ.
ಹ್ಞೂ ಹ್ಞೂ
ಸೊ ಯಾಕೆಂದರೆ ಅದು ಆ್ಯಕ್ಟಿವ್ ಆಗಿರಲಿ, ಲೈಟ್ ಇದ್ದರೆ ಇದು ಇದು ಇದಾಗತ್ತೆ ಅಂತ. ಇಲ್ಲೇನು ಲೈಟ್ ಇಲ್ಲ, ಆರಾಮಾಗಿದೆ. ಸೊ ಅದರಿಂದ ನೀವು ಅಬ್ ಮಿತ್ರಕೀಟಗಳಿದ್ದಾವೆ ಇದ್ದಾವೆ.
ಹ್ಞೂ ಹ್ಞೂ ಆರಾಮ್ ಆರಾಮಾಗಿ ಮಿತ್ರ ಕೀಟಗಳು ಚೆನ್ನಾಗಿ ಊಟ ಮಾಡ್ಕೊಂಡು ಇರ್ತವೆ.
ಅದಕ್ಕೆ ಸಾಕ್ಷಿ ನಮ್ಮ ತೋಟನೇ.
ಹಾಂ ಹಾಂ ಓಕೆ.
ಒಂದು ಕಡೆ ಒಂದು ಹುಳ ಇಲ್ಲ, ಏನೂ ಇಲ್ಲ. ನೀವು ಒಂದೊಂದು ಗಿಡನೂ ಅಬ್ಸರ್ವ್ ಮಾಡ್ಬೋದು ಬೇಕಾದ್ರೆ,
ಈ ಜಟ್ರೋಪ ಹಾಕಿರೋದ್ರಿಂದ ನಿಮಗೇನು ತೊಂದರೆ ಆಗಿಲ್ಲ.
ಏನೂ ತೊಂದರೆ ಆಗಿಲ್ಲ.
ತೊಂದರೆ ಆಗಿದೆ ಅಂದರೆ ಮೇಂಟೆನೆನ್ಸು ಕಟ್ ಮಾಡಿ ಆಚೆ ಹಾಕಬೇಕು.
ಅಷ್ಟೆ, ಕಟ್ ಮಾಡಿ ಹಾಕ್ಬೇಕು. ಅಂದರೆ ಕಟ್ ಮಾಡಿ ಹಾಕಿ ಆಚೆ ಹಾಕ್ತೀವಿ, ಕೆಲವು ಅಲ್ಲೇ ಬಿಡ್ತೀವಿ.
ಹಾಂ ಹಾಂ
ಸೊ ಅದರಿಂದ ಏನೂ ಇಲ್ಲ ನಮಗೆ ತೊಂದರೆ ಅಂತ ಏನೂ ಇಲ್ಲ.
ಓಕೆ. ಹಾಂ ಸರ್.
ನಾವು ಲೇಬರ್ ಅಂತ ಯೂಸ್ ಮಾಡೋದು ಸರ್ ಹದಿನೈದು ಇಪ್ಪತ್ತು ದಿವಸಕ್ಕೆ ಇದು ನಮ್ಮ ಗೋಕೃಪಾಮೃತ ಅದು.
ಹಾಂ ಓಕೆ.
ಆಮೇಲೆ ಕಳೆಗಳು ನಮಗೆ ನೋಡೋಕ್ಕೆ ಒಂಥರ ಏ ಥೋ ಯಾಕೋ ತುಂಬ ಜಾಸ್ತಿ ಆಯಿತು ಕಳೆ, ನೋಡೋಕ್ಕೆ ಬೇಜಾರಾಯಿತು ಅಂತಂದರೆ ಕಳೆ ಕೀಳ್ಸೋಕ್ಕೆ ಒಂದಷ್ಟು ಒಂದಿಬ್ಬರು ಲೇಬರ್ಗಳು.
ಹ್ಞೂ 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 ಓಕೆ.
ಅದು ಬಿಟ್ಟರೆ ಇನ್ಯಾವುದಕ್ಕೂ ಇಲ್ಲ. ಲೇಬರ್ ನಮಗೇನು ಗೊಬ್ಬರ ಹಾಕೋದಿಲ್ಲ, ಟಿಲ್ಲಿಂಗ್ ಇಲ್ಲ, ಏನೂ ಇಲ್ಲ.
ಹಾಂ ಹಾಂ ಹಾಂ
ಸೊ ಹೆಂಗಿದೆಯೋ ಹಂಗೆ ಇದೆ.
ಓಕೆ.
ನೀವು ಮಳೆಗಾಲದಲ್ಲಿ ಬಂದು ನೋಡಿ,
ಹಾಂ, ಇದು ಮಳೆಗಾಲ ಮಳೆ ಬರ್ತಾಯಿದೆ.
ಅದೇ ನೀವು ಚೆನ್ನಾಗಿ ಜೋರು ಮಳೆ ಆದ್ಮೇಲೆ ಬಂದು ಆ ಪಾರ್ಟಲ್ಲಿ ನೀವು ನಡೆದಾಡಿ, ಒಂದು ಚೂರು ನಿಮಗೆ ಕೆಸರು ಬದಿ ಏನೂ ಇರಲ್ಲ.
ಹಾಂ
ಇನ್ನು ಈ ಈ ಪಾರ್ಟಲ್ಲಿ ಇರೋದು ನಿಮಗೆ, ಈ ಪಾರ್ಟಲ್ಲಿ ಏನೂ ಇಲ್ಲ ರಸ್ತೆ.
ಓಕೆ, ಎಲ್ಲ ನೀರು. ಹಾಂ, ಯಾಕಂದರೆ ರಸ್ತೆ ಇದು. ಹಾಂ
ಈ ಪಾರ್ಟಲ್ಲಿ ನಿಮ್ಗೆ ಜಾರುತ್ತೆ, ಕೊ ಇದೆಲ್ಲ ಆಗುತ್ತೆ, ಕೊಚ್ಚೆ ಆಗುತ್ತೆ.
ಹೌದು.
ಅಲ್ಲಿ ಮನೇಲಿ ನಡೆದಾಗ ನಡಿಬೋದು.
ಹಾಂ ಹಾಂ ಅಂದರೆ ಈಗ ತಾನೇ ಕಳೆ ಓಡಿಸಿದಿರ ಅಲ್ವಾ?
ಹ್ಞೂ ಈಗ ತೆಗ್ಸಿದ್ದೀವಿ, ಬಟ್ ಇವಾಗಲೂ ನಂಗೆ ನಡಿಬೋದು, ಏನೂ ತೊಂದರೆ ಇಲ್ಲ.
ಹಾಂ ಹಾಂ ಯಾವ ರೀತಿ ಕಳೆ ತೆಗ್ಸೋದು ನೀವು?
ಕೈಯಲ್ಲದೆ ಅಲ್ಲೇ ಒಂದಿಬ್ಬರು ಮೂರು ಜನ ಬರ್ತಾರೆ ಲೇಬರ್.
ಕೈಯಲ್ಲೇ? ಹಾಂ ಹಾಂ ಅದಕ್ಕೂ ಯಾವುದು ಬ್ರಷ್ ಕಟ್ಟರು ಅದು ಇದು ಯಾವುದೂ ಇಲ್ಲ?
ಏನೂ ಇಲ್ಲ. ಆ್ಯಕ್ಚುಲಿ ಕೇಳ್ತಿದಾರೆ ಪಾಪ, ನಾನೇ ತಂದ್ಕೊಟ್ಟಿಲ್ಲ ಅಷ್ಟೇ, ನಾನೇ ತಂದಿಲ್ಲ.
ಹಾಂ
ಯಾಕೆಂದರೆ ಕೆಲವು ಟೈಮ್ ಹೊಡಿಬೇಕಾದ್ರೆ ನಮ್ದು ಇನ್ನೊಂದು ಸಣ್ಣ ಸಣ್ಣ ಗಿಡಗಳು ಇದಾವೆ ಇಲ್ಲೆಲ್ಲ, ಗೊತ್ತಾಗದೆ ಹೊಡೆದ್ಬಿಟ್ರೆ ಅದಕ್ಕೋಸ್ಕರ.
ಹ್ಞೂ ಹ್ಞೂ ಹೌದು. ಹಾಂ ಸರ್. ಇನ್ನು ಇದು ನಿಮ್ಮ ಬೋರು.
ಬೋರ್ ನಮ್ಮ ನೀರು ಬರ್ತಾ ಇದೆ ಸರ್.
ನೀರು ಚೆನ್ನಾಗಿ ಬರ್ತಿದ್ಯಾ? ಈಗ ನೀವು ಸ್ಟಾರ್ಟಿಂಗ್ ಕೊರೆಸಿದಾಗ ನೀರಿನ ಪ್ರಮಾಣ ಎಷ್ಟಿತ್ತು?
ಹಾಂ,
ಈಗಲೂ ಅಷ್ಟೇ ಇದೆಯಾ, ಇಲ್ಲ ಅದಕ್ಕೂ ಜಾಸ್ತಿ ಆಗಿದೆಯಾ?
ಅದು ಹಾಗೆ ಇದೆ ಸರ್, ನಮಗೇನು ಇದಾಗಿಲ್ಲ, ಪ್ರಾಬ್ಲಮ್ ಏನಾಗಿಲ್ಲ.
ಅದು
ಯಾಕೆ ಒಂದು ಸ್ಟಾರ್ಟಿಂಗ್ ಒಂದು ಟೂ ಇಂಚಸ್ ಬಂತು, ಈಗಲೂ ಅಷ್ಟೇ ಇದೆ.
ಹಾಂ
ಬಟ್ ಮಧ್ಯದಲ್ಲಿ ನಮಗೊಂದು ಸ್ವಲ್ಪ ಪ್ರಾಬ್ಲಮ್ ಆಯಿತು, ಒಳಗಡೆ ಮಣ್ಣು ಕುಸಿದು ಮೋಟ್ರೆಲ್ಲ ಸಿಗಾಕೊತಾ ಇತ್ತು.
ಓಕೆ. ಹ್ಞೂ ಹ್ಞೂ ಹ್ಞೂ
ಸೊ ಆಗ ನಾವು ಬೇರೆ ಪಾಯಿಂಟ್ ಅವರೆಲ್ಲ ಹೇಳಿದ್ದೇನಪ್ಪ ಅಂದರೆ, ರೀಬೋರ್ ಯಾಕೆ ಮಾಡಿಸ್ತೀರಾ, ಬೇರೆ ಪಾಯಿಂಟೇ ಹೊಡ್ಸಿ, ಅದೇ ಖರ್ಚಾಗತ್ತೆ ಅಂತ.
ಹ್ಞೂ ಹ್ಞೂ
ನಮ್ದೇನಪ್ಪ ಒಂದು ಪಾಯಿಂಟಲ್ಲಿ ನೀರಿದೆ ಅಂತ ಚೆನ್ನಾಗಿದೆ ಅಂತ ಗೊತ್ತಿತ್ತು, ಸೊ ಅದನ್ನೇ ಕ ಯೂಸ್ ಮಾಡೋಣ ಅಂತ ಮಾಡಿದ್ವಿ. ಈಗ ಫ್ಲೋ ಇನ್ನೂ ನೀಟಾಗೈತೆ ನಮ್ಗೆ.
ಓಕೆ.
ಇವಾಗ ಮುಂಚೆ ಸ್ವಲ್ಪ ಸಿಲ್ಟ್ ಕಂಟೆಂಟ್ ಎಲ್ಲ ಜಾಸ್ತಿ ಸಿಗ್ತಾ ಇತ್ತು, ಇವಾಗ ಏನೂ ಇಲ್ಲ.
ಹಾಂ ಹಾಂ ಹಾಂ
ಸೊ ಈಗ ಒಂದು ಬೋರ್ ರೀಬೋರ್ ಮಾಡಿದ ವರ್ಕರ್ ತುಂಬ ನೀಟಾಗಿ ಮಾಡಿದ್ದಾನೆ.
ಓಕೆ.
ಸೊ ಹಾಗಾಗಿ
ಹಾಗಾಗಿ ನಿಮಗೆ ಬೇಸಿಗೆಯಲ್ಲೂ ನೀರು ಪ್ರಮಾಣ ಕಡಿಮೆ ಆಗಿಲ್ಲ ಅಂತ ಅನ್ನಿಸ್ತು.
ಬೇಸಿಗೆಯಲ್ಲಿ ಏನು ಪ್ರಮಾಣ ಏನು ಕಡಿಮೆ ಆಗಿಲ್ಲ, ಏನೂ ಆಗಿಲ್ಲ.
ಓಕೆ.
ಇನ್ಫ್ಯಾಕ್ಟ್ ನಾವು ನೀರುಗಳು ಯೂ ಬೇಸಿಗೆನಲ್ಲೂ ನಾವು ವಾರಕ್ಕೆ ಒಂದು ದಿವಸ ಕೊಡ್ತಾ ಇದ್ವಿ ನೀರು.
ಹಾಂ ಹಾಂ
ಸೊ ನಮಗೇನು ನೀರು ಪ್ರಮಾಣ ಕಡಿಮೆ ಆಗಿದೆ ಅಂತ ಯಾವತ್ತೂ ಅನಿಸಿಲ್ಲ.
ಹಾಂ ಸರ್, ಈಗ ಈ ತೋಟ ಮಾಡಿದ್ರಿ, ಈ ತೋಟ ಮಾಡಿ ಒಂದು ಐದಾರು ವರ್ಷ ಏಳು ವರ್ಷ ಏನು ಇನ್ಕಮ್ ಬರಲ್ಲ ಇದರಲ್ಲಿ.
ಹಾಂ, ಹೌದು.
ವರ್ಷಕ್ಕೆ ಇದು ಸ್ಟಾರ್ಟ್ ಆಗುತ್ತೆ ಅಂತ ತಮ್ಮಯ್ಯವರು ಯಾವ್ದು ಹೇಳಿದ್ರು? ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ ಇದರಲ್ಲಿ ಇನ್ಕಮ್ ನೋಡ್ಬೋದು.
ಹಾಂ ಹಾಂ ಅಂದರೆ ಈ ಸಿ ಪಪ್ಪಾಯ ಸ ಶುರು ಆಯಿತು.
ಹಾಂ
ಒಂದು ಆರು ತಿಂಗಳಿಗೆ ಎಂಟು ತಿಂಗಳಿಗೆ ಶುರು ಆಗುತ್ತೆ ಪಪ್ಪಾಯ.
ಓಕೆ.
ಅದು ಬಂತು, ನುಗ್ಗೆ ಬಂತು.
ಹಾಂ ಹಾಂ
ಈಗ ನಮಗೆ ಸೀಬೆ ಬರ್ತಾ ಇದೆ. ಸೀಬೆ ನೀವು ನೋಡ್ಬೋದು ಇವ ಇದರಲ್ಲಿ.
ಸೀಬೆ ಕಾಯಿಗಳು ಮಾತ್ರ ನೋಡ್ಬೋದು ಇಲ್ಲಿ.
ಹೌದು, ಕಾಯಿಗಳಿದೆ. ಬಟ್ ಇಲ್ದ್ರಿಂದನೂ ಸೀಬೆಯಿಂದನೂ ಒಂದು ಆಲ್ಮೋಸ್ಟ್ ನಾವು ತೊಗೊಂಡು ಹೋಗಿದ್ದೀವಿ.
ಓ
ಹಾಂ, ಈಗೀಗ ಬರ್ತಾ ಇರೋದು ಇವೆಲ್ಲ. ನೀವು ಕಾಯಿಗಳು ನೋಡಿ ಎಷ್ಟಿದೆ ಪಿಂದೆಗಳು.
ಹೌದು ಹೌದು ಹೌದು. ಅಂದರೆ ನೀವು ಇದನ್ನು ಪ್ರೂನ್ ಮಾಡಿಲ್ವಾ?
ಇಲ್ಲ, ಇದನ್ನು ಮಾಡಿಲ್ಲ ನಾವು.
ಹಾಂ ಹಾಂ.
ಸೊ ಹೆಂಗಿದೆ ಹಂಗೆ ಬರಲಿ ಅದು.
ಅಲ್ಲ, ಇದು ಯಾವ ವೆರೈಟಿ ಇದು?
ಇದು ಎಲ್ಲ ನಾಟಿ ವೆರೈಟಿ ಇದೆ, ಬಟ್ ಅದರಲ್ಲಿ ಹೆಸರು ಗೊತ್ತಿದೆ.
ಹಾಂ ಹಾಂ
ಒಂದು ಆ ಕಡೆ ಒಂದು ಅದು ಕೆಂಪು ಕಲರ್ದು ಬರುತ್ತೆ.
ಹಾಂ ಹಾಂ
ಸೊ ಅದು ಬರ್ತಾ ಇದೆ.
ಓಕೆ.
ಅದು ಈಗ ಶುರು ಆಗ್ತಾ ಇದೆ. ಪ್ರಾಬಬ್ಲಿ ನೆಕ್ಸ್ಟ್ ಇಯರಿಂದ ನಮಗೆ ಫಲ ಚೆನ್ನಾಗಿ ಸಿಗುತ್ತೆ. ಬಟ್ ಇದು ತೆಂಗು ನಮಗೆ ಐದು ವರ್ಷ ಬೇಕು, ಬಟ್ ಏಳು ವರ್ಷದಿಂದ ಚೆನ್ನಾಗಿ ಸಿಗುತ್ತೆ.
ಹ್ಞೂ ಹೌದು.
ಸೊ ಅದು ಬರುತ್ತೆ. ಆಮೇಲೆ ಲಕ್ಷ್ಮಣ್ ಫಲಗಳು ಬರ್ತಾ ಇದ್ದಾವೆ, ಆ ಕಡೆ ಇದು ಗಿಡ ತೋರಿಸ್ತೀನಿ.
ಹಾಂ ಓಕೆ.
ಆಮೇಲೆ ನಿಂಬೆ ಹಣ್ಣು ಇವಾಗ ಶುರು ಆಗ್ತಾ ಇದೆ, ಸಣ್ಣ ಸಣ್ಣದು ಈಗ ಶುರು ಆಗ್ತಾ ಇದೆ.
ಹಾಂ ಹಾಂ
ಸೊ ಸಪೋಟ ಇನ್ನೂ ಬಂದಿಲ್ಲ, ಸಪೋಟ ಬರಬೇಕು.
ಓಕೆ.
ಮಾವು ಸಪೋಟ ಎಲ್ಲ ಬರಬೇಕು, ಹಲಸು ಎಲ್ಲ.
ಹಾಂ ಸರ್. ರಾಮಫಲ
ಹೌದು, ರಾ ರಾಮಫಲನೂ ಒಂದು ಬಿಟ್ಟಿದ್ದು ಒಂದು ಹತ್ತು ಹದಿನೈದು ಕಾಯಿ ಹಣ್ಣು ಸಿಕ್ತು ನಮಗೆ.
ರಾಮಫಲ ಮತ್ತು ನಿಮಗೆ ಹಾಂ ಹಾಂ
ಎಲ್ಲ ನಾವು ಫಸ್ಟ್ ಟೈಮ್ ತಿಂತಾ ಇದ್ದಿದ್ದು, ಸೊ ನಾವೇ ತಿಂದ್ವಿ.
ಓಕೆ.
ಸೊ ಪಪ್ಪಾಯ ಒಂದು ನೂರು ಪಪ್ಪಾಯ ಇದೆ.
ಮತ್ತು ಪಪಾಯ ಎಷ್ಟು ಹಾಕ್ಕೊಂಡಿದ್ರಿ ಸರ್? ಹಾಂ ಹಾಂ.
ಸೊ ಅದು ಪಪ್ಪಾಯ ಏನಪ್ಪ ಅಂದರೆ ಅದೇ ಕೆ ಇದು ಲ್- ಒಂದೇನಪ್ಪ ಅಂದರೆ ನಾಟಿ ಸ- ಆಗಿರೋದ್ರಿಂದ ಸೈಜ್ ವೇರಿಯೇಷನ್ನು, ಶೇಪ್ ವೇರಿಯೇಷನ್ ಎಲ್ಲ ಇದೆ.
ಹ್ಞೂ
ಎಲ್ಲರೂ ಅದನ್ನು ತೊಗೊಳಲ್ಲ.
ಹೌದು.
ಸೊ ಬಟ್ ನನಗೆ ಒಂದು ಎರಡು ಕಡೆ ಗೊತ್ತಿರೋರು ಇದ್ದಾರೆ, ಅವ್ರು ತೊಗೋತಿದ್ದಾರೆ, ಅವ್ರು ಕೊಡ್ತೀನಿ.
ಹಾಂ ಹಾಂ ಹಾಂ
ಇಲ್ದಾರ ಮೆಜಾರಿಟಿ ನಾವುಗಳೇ ತಿಂತಿದ್ದೀವಿ.
ಹಾಂ ಸರ್.
ಸೊ ಪಪ್ಪಾಯ ಅಂತ ಇನ್ಕಮ್ಗೆ ಅಂತ ಏನು ಹಾಕಿಲ್ಲ, ತೊಗೊಂಡ್ರೆ ಒಳ್ಳೆಯದು, ಇಲ್ದಿದ್ರೆ ಇಲ್ಲ, it's okay.
ಹಾಂ ಓಕೆ. ಒಂದು ಏನಕ್ಕೆ ಕೇಳ್ತಾ ಇದ್ದೀನಿ ಅಂದರೆ, ಇನ್ಕಮ್ ಯಾವ್ದಾವ್ದು ಜನ್ರೇಟ್ ಮಾಡುತ್ತೆ ಬೇಗ ಅಂತ ಕೇಳ್ತಾ ಇದ್ದೀನಿ ಅಂದರೆ
ಹಾಂ, ಹೌದು, ಬೇಗ ಜನ್ರೇಟ್ ಮಾಡೋ ಅಂಥದ್ದು ಇಲ್ಲಿ ಕೇಳಿದ್ರೆ ನನಗೆ ಎರಡು ಇದೆ, ಒಂದು ನುಗ್ಗೆ, ಬಾ ಇನ್ನೊಂದು ಪಪ್ಪಾಯ, ಬಾಳೆ ಬಾಳೆ ಪಪ್ಪಾಯ.
ಬಾಳೆ ಬಾಳೆ ಪಪ್ಪಾಯನೂ ಆಗುತ್ತೆ.
ಹಾಂ, ಪಪ್ಪಾಯ. ಬಟ್ ಪಪ್ಪಾಯ ಇದು ಸಿನ್ಸ್ ಶೇಪ್ ಎಲ್ಲ ವೇರಿಯೇಷನ್ ಇರೋದ್ರಿಂದ ಅದು ತಗೋ ಗೊತ್ತಿರೋರು ತಗೋತಾರೆ ಎಲ್ಲರೂ.
ಹಾಂ ಹಾಂ ಓಕೆ.
ಇವಾಗ ಹೆಂಗಪ್ಪ ಅಂದರೆ ಈಗ ಈ ಮಾಲ್ಗಳಲ್ಲೆಲ್ಲ, ಇದು ಮಾಲ್ ಅಂದರೆ ಬಿಗ್ ಬಾಸ್ಕೆಟ್ ಒಳಗಡೆ ಅವರೆಲ್ಲ they want separate shapes.
ಹ್ಞೂ ಹ್ಞೂ ಹೌದು.
ಇದು ಒಂದಕ್ಕಿಂತ ಒಂದೂವರೆ ಕೆ ಜಿ ಒಳಗಡೆ ಇರಬೇಕು, ಅದೊಂದು ಡೈಮೆನ್ಷನಲ್ಲಿ ಬೆಳಿಬೇಕು, ಅವೆಲ್ಲ ಇರುತ್ತೆ.
ಹ್ಞೂ ಹ್ಞೂ ಹೌದು.
ನಾವು ನ್ಯಾಚುರಲಾಗಿ ಬೆಳೆಸಿರೋದ್ರಿಂದ ವ್ಯತ್ಯಾಸ ಇದೆ. ಸೊ ನಾವು ಅದಕ್ಕೆ ಕೊಡೋಕ್ಕೂ ಆಗಲ್ಲ, ಅವ್ರು ತೊಗೊಳೋದು ಇಲ್ಲ.
ಹೌದು. ಹ್ಞೂ ಹ್ಞೂ ಹ್ಞೂ
ನಮಗೆ ಗೊತ್ತಿರೋರ ಕಡೆ ಅದ್ರದ್ದು ವ್ಯಾಲ್ಯೂ ಗೊತ್ತಿರೋರು ತೊಗೊತಿದ್ದಾರೆ ಅಷ್ಟೆ.
ಒಟ್ಟಾರೆಯಾಗಿ ನೀವೀಗ ನೈಸರ್ಗಿಕ ಕೃಷಿ ಮಾಡ್ತಾ ಇದ್ದೀರಾ, ಒಂದು ಚೂರು
ಹ್ಞೂ, ಹೌದು,
ಕೆಮಿಕಲ್ ತಂದು ಹಾಕಿಲ್ಲ, ರಾಸಾಯನಿಕ ತಂದು ಹಾಕಿಲ್ಲ.
ಏನೂ ಹಾಕಿಲ್ಲ, ಏನೂ ತಂದು ಹಾಕಿಲ್ಲ.
ಈ ಒಂದು ತೋಟ ರೆಡಿ ಮಾಡುವಾಗ ಟ್ರೆಂಚ್ ಅಂತ ಹೊಡ್ಸಿದ್ರಾ?